ಗನ್ ಬೇರೆ ಇಟ್ಕೊಂಡಿದ್ಯಾ? ಪುದೀನ ಸೊಪ್ಪು ಮತ್ತು ಒಂದಲ್ಗೆ ಸೊಪ್ಪು. ನೀನು ತೆಗಿಯಲ್ಲ, ತಟ್ಟೆನೇ ತೆಗಿಯಲ್ಲ.
ಬದಲು ಎರಗಿಸ್ತೈತೆ ಅಂತಾಗೆ ಬಿಡೋಣ ಬಾ.
ನಿಂದೈತಿ ಕದಿ.
ಅಲ್ಲ, ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಎರಗಿಸ್ತೈತೆ.
ಸಿಬ್ರಿದೆಯಲ್ಲ, ಸಿಬ್ರಿ.
ಹೋಗ್ಬಿಡವನಿ. ಆಯ್ತು.
ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, welcome to my YouTube channel. ಇವತ್ತು ಬಂದ್ಬಿಟ್ಟು ನಾನು ಬಂದು ಪಾಂಡವಪುರ ಹೋಗ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳು ನೋಡಿ ತುಂಬ ದಿನ ಆಯಿತು. ಸೊ ಮಕ್ಕಳು ನೋಡಬೇಕು ಅನ್ನಿಸ್ತಿದೆ. ಸೊ ಅದಕ್ಕೋಸ್ಕರ ನಾನು ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಾನು ಪಾಂಡವಪುರಕ್ಕೆ ಹೋಗ್ಬಿಟ್ಟು ಅದ್ರ ಜೊತೆಗೆ ಬಂದು ಇವತ್ತಿನ ಲಾಗ್ನಲ್ಲಿ ತುಂಬ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಬಂದುಬಿಟ್ಟು ನಮ್ಮ ಪಾಂಡವಪುರ ಯಾವ ರೀತಿ ಇತ್ತು, ಮತ್ತು ನಾನು ಓದಿದ ಸ್ಕೂಲ್ ಯಾವುದು, ಮತ್ತು ನಾನು ಓಡಾಡಿದ ಜಾಗಗಳು ಯಾವುದು ಅನ್ನೋದ್ರ ಬಗ್ಗೆ ಪಾಂಡವಪುರದಲ್ಲಿ ಸಣ್ಣದಾಗಿ ನಿಮಗೆ ತೋರಿಸ್ತೀನಿ. ಮತ್ತು ನಮ್ಮ ಪಾಂಡವಪುರ ತುಂಬ ಚೆನ್ನಾಗಿದೆ ರೀ. ಅಲ್ಲೂ ಕುಂತಿ ಬೆಟ್ಟ ಮತ್ತು ಚಿಕ್ಕಾಡೆ, ಹಿರೇಮರಳಿ ಮತ್ತು ಕೆರೆತಣ್ಣೂರು, ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳಿದೆ. ನಿಮಗೆ ಆದಷ್ಟು ಆ ಪ್ಲೇಸ್ಗಳನ್ನೆಲ್ಲನೂ ಕವರ್ ಮಾಡ್ತೀನಿ ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ. ಬಟ್ ಇವತ್ತು ಬಂದು ನನ್ನ ಮಗು ನೋಡಬೇಕು, ಮತ್ತು ಜೊತೆಗೆ ಬಂದುಬಿಟ್ಟು ಅಲ್ಲಿ ಎಲ್ಲ ಏನೇನಿದೆ ಮತ್ತು ವಾತಾವರಣನ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
Welcome to Namma Ooru Pandavapura. ನಾವು ಪಾಂಡವಪುರಕ್ಕೆ ವಿಸಿಟ್ ಮಾಡಿದ ತಕ್ಷಣ ಫಸ್ಟು ನಮಗೆ ಸಿಗೋ ದೇವ್ರ ಹೆಸರೇ ಬನ್ನಾರಿ ಅಮ್ಮ. ಈ ಬನ್ನಾರಿ ಅಮ್ಮ ನಾವು ತುಂಬ, ಯಾಕಂತೇಳಿದ್ರೆ ನಮ್ಮ ಒಂದು ಎಂಟ್ರೆನ್ಸಲ್ಲೇ ಇದೆ. ನಮ್ಮ ಒಂದು ಊರನ್ನ ಕಾಯ್ತಾ ಇರೋಳು ಅಂತವಳು ಬನ್ನಾರಿ ಅಮ್ಮ. ಯಾಕೆಂದರೆ ಈ ಬನ್ನಾರಿ ಅಮ್ಮನ ದರ್ಶನ ಮುಗಿಸ್ಕೊಂಡೇ ನಾವು ಪಾಂಡವಪುರದೊಳಗಡೆ ಕಾಲಾಕಬೇಕು. ಸೊ ಪಾಂಡವಪುರ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲೂ ಒಂದು 3-4 ಪಿಕ್ಚರ್ ಟಾಕೀಸ್ ಇದೆ. ತುಂಬ ಅದ್ಭುತವಾದಂಥ ಒಂದು ಊರು ಪಾಂಡವಪುರ. ಬಂದು ಒಂದು ತಾಲೂಕು, ಇದಕ್ಕೆ 180 ಹಳ್ಳಿ ಸೇರುತ್ತೆ. ಇದ್ರ ಜೊತೆಗೆ ಬಂದು ನಾನು ಹುಟ್ಟದಂಥ ಪ್ಲೇಸ್ ಇದು. ನಾನು ಇಲ್ಲಿಗೆ ಬರೋಕ್ಕೆ ತುಂಬ ಖುಷಿ ಪಡ್ತೀನಿ. ಮತ್ತು ಅಲ್ಲಿಗೋದ್ರೆ ಏನೋ ಒಂಥರ ನನಗೆ ನೆಮ್ಮದಿ, ತಾಯಿ ಮನೆಗೆ ಸೇರಿದಷ್ಟು.
ತುಂಬ ಜನ ನನ್ನ ಸ್ಕೂಲ್ ಬಗ್ಗೆ ಕೇಳ್ತಾ ಇದ್ರಲ್ವಾ, ಇದು ನನ್ನ ಸ್ಕೂಲ್ ನಿರ್ಮಲಾ ಕಾನ್ವೆಂಟು. ನಾನು ಓದಿದ್ದು ಬಂದು LKG UKGಯಿಂದ 7th ಗಂಟ ನಾನು ಇಲ್ಲೇ ಓದಿದ್ದು. ನಾನು ಈ ಸ್ಕೂಲ್ಗೆ ಹೋದಾಗ ಒಂಥರ ಏನೋ ಒಂಥರ ಫೀಲ್ ಆಗ್ತಾಯಿದೆ. ಯಾಕೆಂತೇಳಿದ್ರೆ ನಾನು ಎಲ್ಲೋ ತಿರ್ಗಾ ಸ್ಕೂಲಿಗೆ ಬಂದಿದ್ದೀನೇನೋ ಅನ್ನೋ ಒಂದು ಇದಾಯಿತು. ಈ ಥರ ಅನುಭವ ನಿಮ್ಗೇನಾರು ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಯಾವ ಸ್ಕೂಲಲ್ಲಿ ಓದಿದ್ದು ಅಂತಲೂ ಕಮೆಂಟಲ್ಲಿ ಹಾಕಿ. ನಾನು ಓದಿದ್ದು ಬಂದ್ಬಿಟ್ಟು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನದಾಗಿ ಏನಪ್ಪ ಅಂದರೆ ಕ್ರಿಸ್ಮಸ್ಸು ಇದಕ್ಕೆಲ್ಲ ಬಂದಾಗ ಚರ್ಚಲ್ಲಿ ನಮಗೆ ಚಾಕ್ಲೇಟು ಇದೆಲ್ಲ ಕೊಡ್ತಾಯಿದ್ರು. ಇದು ನಮ್ಮ ಕಾನ್ವೆಂಟ್ ಎದುರುಗಡೆನೇ ಇರೋವಂಥ ಚರ್ಚ್ ಇದು. ತುಂಬ ಖುಷಿ ಅನಿಸುತ್ತೆ ನಾನು ಇಲ್ಲಿ ಹೋದಾಗ. ಇದು ನಮ್ಮ ಸಂತೆ, ನಾವು ಮಾರ್ಕೆಟ್ ಅಂತ ನಾವು ಇಲ್ಲಿ ಕರಿತೀವಿ ಮೈಸೂರಲ್ಲಿ. ಅದು ನಮ್ಮ ಸಂತೆ. ಇದು ಸಂತೆಲಂತೂ ನಾನು ಹೋದಾಗ ನನಗೆ ತುಂಬ ಫ್ರೆಂಡ್ಸ್ಗಳಿದ್ರು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಾಳೆಹಣ್ಣು ತರಕಾರಿ ಎಲ್ಲ ತಗೊಂಡು ಅವ್ರ ಜೊತೆ ಅಳತೆ ಹೊಡ್ಕೊಂಡು ಚಿಕ್ಕ ವಯಸ್ಸಿನ ಮಜಾನೇ ಬೇರೆ ಕಣ್ರಿ. ಆ ಒಂದು ಮಜಾನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಆಗಲ್ಲ. ಸೊ ನನಗಂತೂ ತುಂಬ ಖುಷಿ ಆಗುತ್ತೆ ಈ ಥರ ಸಂತೆಗಳಿಗೆಲ್ಲ ಹೋದಾಗ. ಇದು ನಾನು ಓಡಾಡಿದಂಥ ಜಾಗ ಇದು. ಯಾಕೆಂದರೆ ಇಲ್ಲಿ ಅರಳಿಕಟ್ಟೆ, ನಾನು ಯಾವಾಗಲೂ ಬಂದು ಇಲ್ಲಿ ಕುತ್ಕೊಂಡು ಗಟ್ಟೆ ಮನೆ ಆಡುವು. ಮತ್ತು ಜೊತೆಗೆ ಬಂದ್ಬಿಟ್ಟು ನಮ್ಮ ಒಂದು ಇದರಲ್ಲಿ ಏನಪ್ಪ ಅಂದರೆ ಹಳ್ಳಿಕಟ್ಟೆ ಅಂದರೆ ತುಂಬ ಹೆಸರು ಇದೆ. ಇದಕ್ಕೆ ಏನಪ್ಪ ಅಂದರೆ ಹಳ್ಳಿಕಟ್ಟೆ ಮತ್ತು ಬೇವಿನ ಮರ, ಹಳ್ಳಿ ಮರ ಮತ್ತು ಬೇವಿನ ಮರಕ್ಕೆ ಮದುವೆ ಮಾಡ್ತಾರೆ ನಮ್ಮದ್ರಲ್ಲಿ ವರ್ಷಕ್ಕೊಂದ್ಸತಿ. ಸೊ ಈ ಟೈಮಲ್ಲಿ ತುಂಬ ಜನ ಬರ್ತಾರೆ, ಎಲ್ಲರೂ ಸೇರ್ತಾರೆ ಪಾಂಡವಪುರದವರೆಲ್ಲ. ಮತ್ತು ಒಂಥರ ಇದಿರ್ತದೆ. ಮತ್ತು ನಮ್ಮ ಇದ್ರ ಜೊತೆ ಬಂದ್ಬಿಟ್ಟು ನಮ್ಮ ಏರಿಯಾವನ್ನು ಕಾಯೋಳು ಚಾಮುಂಡೇಶ್ವರಿ. ನಾನು ಅಲ್ಲೂ ಚಾಮುಂಡಿ ಬೆಟ್ಟದ, ಇವಾಗಲೂ ಚಾಮುಂಡಿ ಬೆಟ್ಟದ ಕೆಳಗಡೆನೇ ಇದ್ದೀನಿ ಮನೆ ಮೈಸೂರಲ್ಲಿ. ಅಲ್ಲೂ ಚಾಮುಂಡೇಶ್ವರಿ ದೇವಸ್ಥಾನದಲ್ಲೇ ನಾನು ಬೆಳೆದವಳು. ಇದೆಲ್ಲ ಹೇಳ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ನನಗೆ. ಸೊ ಸ್ವಲ್ಪ ಎಕ್ಸೈಟ್ ಆಗಿಬಿಡ್ತೀನಿ. ಸೊ ಯಾಕೆಂತ ಹೇಳಿದ್ರೆ ನಾವು ಹುಟ್ಟಿ ಬಂದಿದ್ದ ಜಾಗಗಳನ್ನ ನಾವು ಒಂದು 5 ವರ್ಷ 3 ವರ್ಷ ಬಿಟ್ಕೊಂಡು ಹೋಗಿ ನೋಡಿದ್ರೆ ಏನೋ ಒಂಥರ. ಈ ಹಳ್ಳಿ ಮರಕ್ಕೆ ಕಮ್ಮಿ ಅಂದರೂ 100 ವರ್ಷ ಆಗಿದೆ ಕಣ್ರಿ. ಯಾಕೆಂದರೆ ನಾನು ಹುಟ್ಟಾಗಿಂದ ನಾನು ನೋಡ್ತಾನೇ ಇದ್ದೀನಿ. ಸೊ ನನಗೆ ಇಲ್ಲೆಲ್ಲ ಬೆಳೆದಿರೋ, ನಾನು ಓಡಾಡಿರೋಂಥ ಜಾಗ ಇದು.
ತೆಗಿ ಕೈಯ ಬಾಯಿಂದ.
ಹಾಯ್ ಮೇಡಮ್. ಏಯ್
ಕೂಗ್ಸಲ್ಲ.
ಹಾಂ ಏಯ್
ಹೋಯ್ತಾಳಲ್ಲ ಅಂಗನವಾಡಿಗೆ, ಇನ್ನೂ ಸ್ಕೂಲಿಗೆ ಸೇರಿಸಿಲ್ವಲ್ಲ. ಹಂಗೆ ಬಂದಿದ್ದೀರಾ? ತಿಂಡಿ ತಿಂದಿಲ್ವಾ?
ಇಲ್ಲ, ತಿಂದಿಲ್ಲ.
ಕಾಫಿ ಕುಡಿದ್ರ ಈಗ?
ಇವಾಗ
ಇವಳು ಏನು ಹಿಂಗೆ ಹಿಂಗೆ ಮಾಡ್ಯಾಳ?
ಹಂಗೆ ಬಂದೆ.
ಹಾಯ್ ಫ್ರೆಂಡ್ಸ್, ಇವ್ರು ನಮ್ಮ ಅಮ್ಮ.
ಅಮ್ಮನ ಮನೆಗೆ ಹೋದ ತಕ್ಷಣ ಎಲ್ಲ ಅಜ್ಜಿ ಗಿಜ್ಜಿ ಎಲ್ಲ ಬಂದ್ಬಿಟ್ಟು ನನ್ನ ನೋಡೋಕ್ಕೆ ಅಂತಲೇ ಬಂದ್ಬಿಡ್ತಾರೆ. ಮತ್ತು ನನ್ನ ಮಗ ಮಲಗಿದ್ದ.
ಒಂದಲ್ಗೆ ಮಾಡಲ್ವಾ?
ಸೊ ನನ್ನ ತಮ್ಮ ಇದ್ದಾನೆ.
ಅಯ್ಯೋ, ಕೊಡು ಕೊಡು ಒಂದಲ್ಗೆದು.
ಮತ್ತು ಅಮ್ಮ ಅಡುಗೆ ಮಾಡ್ತಾಯಿದ್ರು.
ಏನಿದು?
ಸೊ ನನ್ನ ಮಕ್ಕಳು ಅಂತೂ ಕೈಗೆ ಇದು ಏನು ತಟ ತಟ ಅಂತವೆ.
ಸಾನು, ಏನದು? ಏನದು?
ಅಪ್ಪಾ, ಇವ್ರನ್ನ ಕಂಟ್ರೋಲ್ ಮಾಡೋದು ಅದು ಹೆಂಗೆ ಕಟ್ ಮಾಡ್ತಾರೋ ನಮ್ಮಮ್ಮ ಅಂತೂ. ನನ್ನ ಮಗ ಎದ್ದ ತಕ್ಷಣ ನನ್ನ ಮಕ ನೋಡ್ಬಿಟ್ಟು ಏನೋ ಒಂಥರ ಗಾಬರಿ, ಈ ಯಾಕೆ ಬಂದ್ಬಿಟ್ಟಿದ್ದಾಳೆ, ಅವಳನ್ನ ಕಟ್ಟಾಕ್ಬಿಟ್ಟು ಮಲಗಿಸಿರೋದು.
ಯಾರೋ ಎದ್ದು ಬಿಟ್ರು.
ಯಾಕಂದ್ರೆ ತುಂಬ ತೀಟ್ಲೆ, ಎಷ್ಟು ತೀಟ್ಲೆ ಅಂದರೆ ಕೈಗೆ ಸಿಗಲ್ಲ ಅವನು.
ಒಗಿತೀನಿ ಕಣ ಆಚೆ ಕೂತ್ಕೊಳ್ಳಿ, ನೋಡಿಕೊಂಡು ಮನಿಕೊಂಡಿನಿ. ಹಿಂಗೆ ಓದಿಕೊಂಡು ಕೂತಿದ್ದನು. ಏನು ಮಾಡೋ ನೋಡು, ಎರಡು ಕಾಲು ನನ್ನ ಮಗಳ ಮೇಲೆ ನೀಡ್ಬಿಟ್ಟು ಗೋಡೆ ಹೊಡಿಕೊಂಡು ಕೂತವನು. ನೋಡ್ತೀನಿ, ಯಾಕೋ ಅವಳ ಮೇಲೆ ಕಾಲು ನೀಡಿದೆಯಲ್ವ ಹಂಗಂದ್ಬಿಟ್ಟು ಈಜು ಎತ್ಬಿಟ್ಟು ಆಗ ಸಾಕಿ ಅವಳ ಕೈ ನೋವು ವಾಸಿ ಆಯಿತು. ಎಲ್ಲೂ ಯಾವ ಆಸ್ಪತ್ರೆಗೆ ಹೋದರೂ ಹೋಗ್ಲಿಲ್ಲ. ಒಬ್ಳಿದೆ ಕೋಟ್ಲಾಸಲ್ಲಿ, 101 ವರ್ಷ ಅಮ್ಮನಿಗೆ. ಅವಳ ಹತ್ರ ಯಾರೋ ಹೇಳಿದ್ರು ಅಲ್ಲಿ.
ಅಯ್ಯೋ, ನಮ್ಮ ಅಜ್ಜಿ ಎಲ್ಲ ಹಳೆ ಸ್ಟೋರಿಗಳನ್ನೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. 20 ವರ್ಷ 30 ವರ್ಷದ ಹಿಂದೆ ಇದ್ದಿದ್ದು ಎಲ್ಲ ಸ್ಟೋರಿಗಳನ್ನೆಲ್ಲ ಕೇಳ್ಕೊಂಡು ಕುತ್ಕೊಂಡೆ.
ಅಳ್ಬಾರ್ದು, ಅಳ್ದಂಗೆ ಹೇಳು.
ಯಾಕಂದರೆ ವಯಸ್ಸಾಗಿದ್ದವ್ರು ಇದ್ದಾಗ ತುಂಬ ಮನೇಲಿ ಏನೋ ಒಂಥರ ಒಂದು ಖುಷಿ. ಯಾಕಂದರೆ ಅವ್ರಿಗೆ ಹಿಂದೆ ನಡೆದಿರೋ ವಿಷಯಗಳನ್ನೆಲ್ಲನೂ ಶೇರ್ ಮಾಡೋದ್ರಲ್ಲಿ ಏನೋ ಒಂಥರ ಆನಂದ ಇರುತ್ತೆ. ಬಟ್ ನನಗಂತೂ <laughs> ಸೋಕು, ಯಾಕಂದರೆ ಊರಿಗೆ ಹೋಗೋದೇ ಅಪರೂಪ. ನಾನು ಹೋದ ತಕ್ಷಣವೇ ನನಗೇನು ಅಂತ ಹೇಳಿದ್ರೆ ಅಲ್ಲೆಲ್ಲ ಸೇರೋದು. ಇಲ್ಲಿ ಒಂಟಿ ಒಂಟಿಯಾಗಿ ಬದುಕಿ ನಾವೊಂದು ಮೈಸೂರಿನಲ್ಲಿ, ಅಲ್ಲಿ ಹಳ್ಳಿ ಕಡೆ ಹೋದಾಗ ಆ ಒಂದು ಆನಂದನೇ ಏನೋ ಒಂಥರ ಇರುತ್ತೆ. ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ ನಾವು ಅಲ್ಲಿ ಹೋಗಿದ್ದಾಗ. ಇವಂತೂ ಕಿತ್ತಾಡ್ತಿದ್ದೋ ನನ್ನ ಮಕ್ಕಳಂತೂ ಹೇಳಂಗೆ ಇಲ್ಲ, ಅವ್ರ ಕೈಗೆ ಸಿಗಲ್ಲ. ಏ, ಏನ್ ಮಾಡ್ತಾ ಇದ್ದೀರಿ?
ಹೆಂಗ್ ಸಾಲ್ವ್ ಆಯ್ತದೆ ಬ್ರೋ? ಜಾಸ್ತಿ ಫೋನ್ ಮಾಡಕ್ಕೆ ಹೇಳ್ದೆ ಬ್ರೋ ಅವತ್ತು ಕಂದ ಅವ್ರ ಹತ್ರ ಫೋನ್ ಮಾಡ್ಬಿಟ್ಟು ಮಾತಾಡು.
ಅಯ್ಯೋ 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 ಅಯ್ಯೋ, ಇಬ್ರಿಗೆ ಮಾಡ್ತೀನಿ.
ಇವರಿಬ್ರು ಇಟ್ಕೊಳ್ಳೋದು.
ಅವತ್ತೇ ಕುಂತ್ಕೊಂಡಿರಲ್ಲ ಬ್ರೋ, ನಾವೇ ಹೋಗಿ ಕುಂಸಿದಾಗ ಅವ್ರಪ್ಪ ಆಯ್ತು ಮಾತಾಡ
ಏ, ಬೀಳಿಸ್ಬಿಡ್ತಾಳೆ.
ಒಂದು ಮಾತು ಮಾತಿಲ್ಲ ಮುಂದಕ್ಕೆ. ಏನಂತ
ಡ್ಯಾನ್ಸ್ ಮಾಡೋದು.
ಹೇಳ್ಕೊಟ್ಟಿದ್ದ ಅದು ಸೆಕೆಂಡ್ರಿ ಬ್ರೋ. ಸರಿ ಆಯ್ತು ಅವ್ನು.
ಮಕ್ಕಳಿರಲಮ್ಮ ಮನೆ ತುಂಬ. ಅಯ್ಯೋ, ಇದು ನಿಜ ಹೇಳ್ತೀನಿ, ಎಷ್ಟೋ ಹೆಣ್ಮಕ್ಳು ನನ್ನ ಬಗ್ಗೆ ಅವ್ರ ಬಗ್ಗೆ ಕಷ್ಟ ಸುಖನ ಹೇಳ್ಕೊಂಡಾಗ ನನಗೆ ಈ ಥರ ಎಲ್ಲ ಮಕ್ಕಳಿಲ್ಲ ಅಂದ್ರೆ ಇಷ್ಟೊಂದು ಅನ್ಸುತ್ತಾ ಅಂತ ಕೆಲವೊಂದು ಟೈಮಲ್ಲಿ ಅನ್ನುತ್ತೆ. ಆದರೆ ಮಕ್ಕಳು ಮನೆಗೆ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್.
ಇಡು ಅಂತ ಹೇಳ್ತಿರೋದು. ನಾ ಹೋಯ್ತೀನಿ ಈಗ. ಬಿಡು ಬಿಡು.
ನಮ್ಮ ಮನೇಲಿ ನಾನು ಹೋದ ತಕ್ಷಣ ಮಾಡೋದೇ ಮುದ್ದೆ ಉಪ್ಸಾರು. ಯಾಕಂದರೆ ತುಂಬ ನನ್ನ ಫೇವ್ರೇಟ್ ಅದು ಉಪ್ಸಾರು.
ಬನ್ರಿ.
ಉಪ್ಸಾರು ಮುದ್ದೆ ತಿನ್ನೋದೇ ಒಂದು ಮಜಾ. ಯಾಕೆಂತ ಹೇಳಿದ್ರೆ ಉಪ್ಸಾರು ಮಾಡಿ ಮುದ್ದೆ ಮಾಡಿ ಅದಕ್ಕೆ ಸೊಪ್ಪಿನ ಪಲ್ಯ ಮಾಡಿ ಬೊಂಬಾಟಾಗಿರುತ್ತೆ. ಆದರೆ ನಮ್ಮ ಒಂದು ಹಳ್ಳಿ ಕಡೆಯಲ್ಲಿ ನಾವು ಯಾವ ದಿನ ಅಂತೆಲ್ಲ ಇದಿಲ್ಲ. ಮತ್ತು ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವಾಗಲೂ ಮುದ್ದೆ ಉಪ್ಪು ಸಾಂಬಾರು ಇದ್ದೇ ಇರುತ್ತೆ. ಡೈಲಿ ಮಾಡ್ತಾರೆ ನಮ್ಮ ಮನೇಲಿ ಉಪ್ಪು ಸಾಂಬಾರು. ನಾನು ಮುದ್ದೆ ತಿನ್ನೋದು ನೋಡಿ ಅವರು ಬಂದು ಮುದ್ದೆ ತಿನ್ನೋಕೆ ಮಕ್ಕಳನ್ನ ಸತಾಯಿಸಿ ಅವ್ರನ್ನ ಇದು ಮಾಡೋದು ತುಂಬ ಕಷ್ಟ.
ಗುಂಡ, ಮುದ್ದೆ ತಿಂತಿದ್ಯಾ?
ಸೊ ನಾನೇ ಎಲ್ಲ ಮುದ್ದೆನ ಕಟ್ ಮಾಡಿಕೊಟ್ಟೆ, ಎಲ್ಲ ಉಂಡೆ ಉಂಡೆ ಮಾಡಿ. ಸೊ ಅದಕ್ಕೆ ಇದು ಮಾಡಿ ಡಿಪ್ ಮಾಡಿ ಆ ನುಂಗ್ರಿ ಅಂದರೆ ಎಲ್ಲ ಅಗಿತಾಯಿದ್ರು. ಅವ್ರಿಗೆ ಮುದ್ದೆ ತಿನ್ನೋಕ್ಕೆ ಬರಲ್ಲ, ಇನ್ನು ಮಕ್ಕಳಲ್ವಾ. ಸೊ ನಮಗೆ ನಮ್ಮಮ್ಮ ಯಾವ ರೀತಿ ಮಾಡಿರ್ಬೋದು ಅಂತ ನನಗೂ ಒಂಥರ, ಯಾಕಂದರೆ ಇವ್ರ ಗಲಾಟೆ ಎಲ್ಲ ನೋಡಿದ್ರೆ ನಾನೇ ತಡೆಯೋಕ್ಕಾಗ್ತಿಲ್ಲ. ನಮ್ಮಮ್ಮ ಅದು ಯಾವ ರೀತಿ ಮೇಂಟೈನ್ ಮಾಡಿದ್ರು, ನಾವು ಚಿಕ್ಕದ್ರಲ್ಲಿ ಈ ಥರನೇ ಆಡ್ತಿದ್ವೇನೋ ಅಂತ ಒಂಥರ ಅನ್ನಿಸ್ತಿತ್ತು.
ಕೂರ್ಬಾರ್ದು, ಹಿಂಗ್ ಮಡಿಕೊ ಹಿಂಗೆ.
ಏನೆಲ್ಲ ಕೆಳಕೋತ.
ಹ್ಞೂ, ಅಲ್ಲದ ಕಿತ್ಕೊಂಡು ಬಲ್ತಿರೋದು. ಏನೊಂದು ಎರಡು ಕಡ್ಡಿ ಹಾಕಿದ್ರೆ ಅಷ್ಟು ಅಗಲ ಎಲ್ಲ ಬರ್ತದೆ.
ಹ್ಞೂ, ಜಾಸ್ತಿ ಹೊಡಿತು.
ಅವರೇ ಕಾಳು ಹಾಕಿರೋದು.
ಅದೇ.
ಕವರ್ ಕೊಡಿ ಪ್ರಮುಖ.
ನೀನು ಹಾಕಿರೋದಾ?
ತಗೊಳ.
ಬೇಕು ನೋಡಿ, ಇಲ್ಲಿ ಟೊಮೊಟೊ ಎಲ್ಲ ಬೆಳೀತಾರೆ ಇವರು. 50 ರೂಪಾಯಿ ಕೆಜಿ ಈಗ ಟೊಮಟೆ ಹಣ್ಣು.
ಹ್ಞೂ, ಟೊಮೆಟೊ ಹಣ್ಣು ಬಿಟ್ಟದೆ.
ಬಿಟ್ಟೈತೆ ಟೊಮಟೆ ಹಣ್ಣು. 50 ರೂಪಾಯಿ ಕೆಜಿ ಐತೆ ಈಗ ಟೊಮಟೆ ಹಣ್ಣು.
20.
ಇಲ್ಲ, 50 ದಪ್ಪ ದಪ್ಪ 50 ರೂಪಾಯಿ.
ಬೇಡ ಮಗನ. ನಿಮ್ಮೂರಲ್ಲಿ ಇಲ್ಲ. ದಪ್ಪ ದಪ್ಪ.
ಏ ಬಿಡು ಇದ್ರ ಬಗ್ಗೆ.
ಆನ್ಲೈನಲ್ಲಿ ನೆನ್ನೆ ಬುಕ್ ಮಾಡಿದ್ನಲ್ಲ, ಸಾಕು. ನೋಡಿ, ಇದು ಒಂದೆಲ್ಗೆ ಸೊಪ್ಪು, ಒಂದೆಲ್ಗೆ ಸೊಪ್ಪು
ಏ ಆಯ್ತು.
ಕೊಡಿಲಿ ಒಂದೆಲ್ಗೆ ಸೊಪ್ಪನ್ನ. ಹಾಯ್ ಫ್ರೆಂಡ್ಸ್, ಇದೇನಪ್ಪ ಅಂತ ಹೇಳಿದ್ರೆ ಒಂದೆಲ್ಗೆ ಸೊಪ್ಪು. ಈ ಒಂದೆಲ್ಗೆ ಸೊಪ್ಪನ್ನ ನಾವು ಮಕ್ಕಳಿಗೆ ಆಳು ಹೊಟ್ಟೆಗೆ ಜೇನುತುಪ್ಪ ಹಾಕಿ ಇದಕ್ಕೆ ಸವರ್ಬಿಟ್ಟು ಈ ಉಂಡೆನ ಹಸಿದಾಗೆ ತಿನ್ನಿಸೋದ್ರಿಂದ ಅವರ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಬಂದು ಮಕ್ಕಳು ಏನಪ್ಪ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳು ಎಜುಕೇಷನ್ ಮಾಡಿದ್ರೆ ಇಲ್ಲ ಓದಿದ್ರೆ ಮಕ್ಕಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳು ಓದಬೇಕು. ಓದೋದ್ರಿಂದ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಬಂದ್ಬಿಟ್ಟು ನೀವು ಒಂದಲ್ಗೆ ಸೊಪ್ಪು, ಯಾಕಂತ ಹೇಳಿದ್ರೆ ಎಲ್ಲ ಇದ್ರಲ್ಲಿ ಸಿಗುತ್ತೆ. ಜೊತೆಗೆ ಬಂದು ಇಲ್ಲಿ ನೋಡಿ, ನಮ್ಮ ಮಮ್ಮಿ ಪಾಟಲ್ಲೇ ಬೆಳೆದಿದ್ದಾರೆ, ಹಾಕೋಬೋದು. ಒಂದೆರಡು ಗಿಡ ತಗೊಂಡೋಗ್ಬಿಟ್ಟು ಹಾಕೊಂಡ್ರೆ ತುಂಬ ಇಷ್ಟ ಅಗಲ ಆಗುತ್ತೆ. ಸೊ ಪಾಟಲ್ಲಿ ಹಾಕೊಂಡು ಬೆಳ್ಕೊಂಡಾದ್ರೂ ಮಕ್ಕಳಿಗೆ ದಿನ ಒಂದೊಂದೇ ಕೊಡಿ, ಒಂದೊಂದೇ. ತುಂಬ ಕೈ ಇರುತ್ತೆ. ಇದಕ್ಕೆ ಜೇನುತುಪ್ಪ ಹಾಕಿ ಕೊಡೋದ್ರಿಂದ ಬುದ್ಧಿಶಕ್ತಿ ತುಂಬ ಚುರುಕಾಗುತ್ತೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಅವರು ಆಕ್ಟಿವ್ ಆಗೂ ಇರ್ತಾರೆ. ಬಾಯ್ ಗುಂಡ ಮಗ್ನಿ, ಬಾಯ್ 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 ಬಾಯ್.
ಬಾಯ್ ಮಾಡು, ಕೈ ತೆಗಿ ಬಾಯಿಂದ ಬಾಯ್ ಮಾಡು, ಟಾಟಾ ಬಾಯ್ ಏನು.
ಒಂದೆಲ್ಗೆ ಸೊಪ್ಪು ಮತ್ತು ಪುದೀನ ಮತ್ತು ಸ್ವಲ್ಪ ತರಕಾರಿ ಇದನ್ನೆಲ್ಲನೂ ಅಲ್ಲಿಂದನೇ ಕೊಟ್ಟರು. ಸೊ ಅದನ್ನೆಲ್ಲ ತೊಗೊಂಡು ನಾನು ಮನೆಗೆ ಹೊರಡೋಕ್ಕೆ ಇಲ್ಲಿ ಟೈಮ್ ಆಯಿತು. ಸೊ ಹೊರಟೆ. ಬಾಯ್ ಬಾಯ್ ಮಾಡು. ನೀನಿಲ್ಲ, ನಾಳೆ ಬರ್ತೀನಿ. ಹ್ಞೂ, ನಾಳೆ ಬಾಯ್ ಮಾಡು.
ಬಾಯ್ ಮಾಡ್ಬಿಡ್ರಿ ಇಬ್ರುವೆ.
ಬಾಯ್ ಮಾಡಲ್ವಾ?
ಬಾಯ್ ಮಾಡಪ್ಪ ಈ ಕೈಲಿ, ಈ ಕೈಲಿ ಕಣೆ.
ಬಾಯ್ ಬಾಯ್.
ಮಂಡ ಕಾಲ್ ಮಾಡು.
ನೀನು ಬಾಯ್ ಮಾಡಲ್ವೇನೋ ಗುಂಡ?
ಬಾಯ್.
ಗುಂಡ
ನೀನ್ ಮಾಡ್ಬಿಡು.
ಹತ್ರ ಹೊಡಿತೀನಿ, ಅಳಂಗಿಲ್ಲ.
ಅವನು ಬರ್ಬೇಕಂತೆ.
ಇದು ನಮ್ಮೂರ ಕತೆ. ಇದ್ರ ಜೊತೆಗೆ ಬಂದ್ಬಿಟ್ಟು ಇದ್ರ ಬಗ್ಗೆ ವೈಶಿಷ್ಟ್ಯಗಳನ್ನ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದು ಖುಷಿ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಮತ್ತು ಜೊತೆಗೆ ಬಂದ್ಬಿಟ್ಟು ನೀವೊಂದು ಇದರಲ್ಲಿ ನಿಮ್ಮ ಊರ ಬಗ್ಗೆ ಇರುವಂಥ ಕಮೆಂಟ್ಗಳನ್ನೂ ಹಾಕಿ, ಯಾವ ಊರಿಂದ ನೀವು ನನಗೆ ಲೈಕ್ ಕೊಡ್ತಾಯಿದ್ರ ಅಂತಲೂ ಕಮೆಂಟಲ್ಲಿ ಹೇಳಿ. ಮತ್ತು ಜೊತೆಗೆ ಬಂದ್ಬಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡದವರು ಫಾಲೋ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ಎಲ್ರಿಗೂ ಧನ್ಯವಾದ ನನ್ನ ಒಂದು ವೀಡಿಯೋಸ್ನ ನೋಡಿರೋದಕ್ಕೆ. ನಾನು ತುಂಬ ಖುಷಿ ಅನಿಸುತ್ತೆ, ಯಾಕೆಂದರೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ. ನಿಮ್ಮ ಕಮೆಂಟ್ಗೆ ನಾನು ಆದಷ್ಟು ಮೆಸೇಜ್ ಮಾಡ್ತೀನಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಆಗದೆ ಹೋದದನ್ನ ಒಂದು ಲಾಗ್ ಮುಖಾಂತರ ನಿಮಗೆ ಅದ್ರ ರಿಪ್ಲೈ ಮಾಡೇ ಮಾಡ್ತೀನಿ. ದಯವಿಟ್ಟು ಬೇಜಾರಾಗಬೇಡಿ ನಾನು ಕಮೆಂಟ್ ಮಾಡಿದ್ದೀನಿ ಅಂತ. Thank you so much.